ವಾಲ್ಮೀಕಿ ಪುತ್ಥಳಿ ಅನಾವರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಮಾಜಿ ಸಚಿವ Janardhana reddy ಅವರ ಮನೆ ಮುಂದ್ಗಡೆ ಬ್ಯಾನರ್ ಹಾಕುವ ವಿಚಾರಕ್ಕೆ ಗಲಾಟೆ ಆಗಿತ್ತು. ಆ ಸಂದರ್ಭದಲ್ಲಿ ಪ್ರತ್ಯಕ್ಷದರ್ಶಿಯಾಗಿ ಸೋಮಶೇಖರ್ ರೆಡ್ಡಿ ಅವರು ಕೂಡ ಅವ್ರ ಅವ್ರ ಜೊತೆ ಮಾತಾಡಿಸೋ ಪ್ರಯತ್ನ ಮಾಡ್ತೀನಿ. ಸರ್, ನಿನ್ನೆ ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಗಲಾಟೆ ಆಯ್ತು ಎರಡು ಗುಂಪುಗಳ ನಡುವೆ, ತಾವು ಕೂಡ ಪ್ರತ್ಯಕ್ಷವಾಗಿದ್ರಿ. ಸರ್, ಏನಾಯ್ತು ಸರ್, ಯಾಕೆ ಗಲಾಟೆ ಗಲಾಟೆ ಆಯಿತು ಸರ್?
ಬ್ಯಾನರ್ನ ಅವರೆಲ್ಲನ ಹಾಕೊಳ್ಳಿ, ಸಿಟಿ ಎಲ್ಲ ಕಂಪ್ಲೀಟ್ ಬ್ಯಾನರ್ ತುಂಬಿಸ್ಬಿಟ್ಟಿದ್ದಾರೆ. ನಾವು Janardhana reddy ಮನೆ ಕಾಂಪೌಂಡ್ ಒಳಗೆ ಬಂದು, ಫೆನ್ಸಿಂಗ್ ಒಳಗೆ ಬಂದು ಬ್ಯಾನರ್ ಹಾಕಿದ್ದಕ್ಕೆ ತೆಗ್ಸ್ರಿ ಅಂತ ಹೇಳಿದ್ದೀವಿ, ತೆಗ್ಸ್ಬಿಟ್ರು. ಬಟ್ ಆದರೆ ಅವನು Satish Reddy ಅನ್ನೋನು ಒಂದು ಇಪ್ಪತ್ತು ಮಂದಿನ ಹಾಕ್ಕೊಂಡು ಬಂದು, ನಾನು ಇಲ್ಲೇ ಚೇರ್ ಹಾಕ್ಕೊಂಡು ಕುಂದಿರ್ತೀನಿ, ಬ್ಯಾನರ್ ಹಾಕಿರಿ ಅಂತೇಳಿ ಬ್ಯಾನರ್ ನಾಲ್ಕು ಹಾಕ್ಸಿದ. ಒಂದು ಹೋಗಿ ನಾಲ್ಕು ಆಯಿತು, ನಾಲ್ಕು ನಮ್ಮ ಹುಡುಗರು ತೆಗ್ಸಿದ್ರು, ಅದನ್ನು ಕಿತ್ತಾಕಿದ್ರು. ಅದು ಗಲಾಟೆ ಒಬ್ರಿಗೊಬ್ರು ಶುರು ಆಗಿ ಅಲ್ಲಿ ಅಲ್ಲಿವರೆಗೆ ಬಂತದು.
ಅಂದ್ರೆ ಸರ್, ಈಗ ಫಸ್ಟ್ ಗಲಾಟೆ ಆರಂಭ ಮಾಡಿದ್ದು ಯಾರು ಸರ್? ಫೈರಿಂಗ್ ಆಯಿತು ಕೂಡ, ಫೈರಿಂಗ್ ಮಾಡಿದ್ದಾರೆ ಯಾರು ಸರ್ ಅಂತ?
ಫೈರಿಂಗ್ ಅವ್ರ ಕಡೆ ಅವ್ರು ಮಾಡಿದ್ದು ಫಸ್ಟು. ಅವರು ಕಲ್ಲುಗಳು ತೊಗೊಂಬಂದಿದ್ರು, ಪ್ರೀ ಪ್ಲ್ಯಾಂಡ್ ಆಗಿ ಕಲ್ಲುಗಳು ತೊಗೊಂಬಂದು ಖಾರದ ಪುಡಿ ತೊಗೊಂಬಂದು ಅಟ್ಯಾಕ್ ಮಾಡ್ಬೇಕಂತ ನೋಡಿದ್ರು ನಮ್ಮ ಹುಡುಗರನ್ನ. ನಮ್ಮವರು ಅಲ್ಲಿದ್ದ ಕಲ್ಲುಗಳು ಏನು ಬಿದ್ದು ಅಲ್ಲಿ ನಮ್ಮ ಕಲ್ಲು ಅಲ್ಲಿ ಹಾಕಿದ್ದಾರೆ. ಅವಾಗ ಅವನಿಗೆ ಬಿತ್ತಲ್ಲ Satish Reddy, ಆವಾಗ ಫೈರಿಂಗ್ ಸ್ಟಾರ್ಟ್ ಆಯಿತು. ಮಿಸ್ಫೈರ್ ಆಗಿ ಅವರು ಹುಡುಗನೇ ರಾಜಶೇಖರ್ ರೆಡ್ಡಿ ಅಂತ ಕಾರ್ಯ ಕಾಂಗ್ರೆಸ್ ಕಾರ್ಯಕರ್ತನೇ ತೀರ್ಕೊಂಡೋಗಿರೋದು.
ಸರ್, ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ ಸಾವಿಗೆ ನೇರವಾಗಿ Janardhana reddy ಅವರು, Janardhana reddy ಅವರು ಬೆಂಬಲಿಗರು ಅನ್ನೋ ಮಾತನ್ನ ಅವ್ರು ಶಾಸಕ Bharath reddy ಅವರು ಆರೋಪ ಮಾಡ್ತಾ ಇರುವಂಥದ್ದು. ಸರ್, ಅವ್ರ ಬೆಂಬಲಿಗರಿಂದ ಫೈರಿಂಗ್ ಆಯ್ತಾ Janardhana reddy ಅವರ ಬೆಂಬಲಿಗರಿಂದ?
ನೆ ನೆವರ್, ಯಾವತ್ತೂ ಕೂಡ ಫೈರಿಂಗ್ವರೆಗೆ ನಾವು ಹೋಗಲೇ ಇಲ್ಲ. ಅದನ್ನು ತಡೆಯೋಕ್ಕೆ ನೋಡಿದ್ದೀವಿ ಅಷ್ಟೇ. ಆಗಲಿ ಇವರು ಅವರವರೇ ಮಿಸ್ಫೈರ್ ಮಾಡಿಕೊಂಡು, ಈಗ ನಿಮಗೆ ಬುಲೆಟ್ನ ಫೊರೆನ್ಸಿಕ್ ಲ್ಯಾಬ್ಗೆ ಕೊಟ್ಟರೆ ಯಾರ ಗನ್ನಿಂದ ಬಂದಿದೆ ಅನ್ನೋದು ಗೊತ್ತಾಗುತ್ತಲ್ಲ, ಅಷ್ಟು ಮಾಡಿದ್ರೆ ಸಾಕು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು.
ಸರ್, ಈಗಾಗಲೇ ಬ್ರೂಸ್ಪೇಟೆ ಠಾಣೆಯಲ್ಲಿ ಕೂಡ ತಮ್ಮ ವಿರುದ್ಧ ಮತ್ತು Janardhana reddy ವಿರುದ್ಧ, Sriramulu ವಿರುದ್ಧ ಸೇರಿದಂತೆ ಹನ್ನೊಂದು ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಅಂದರೆ ಇದು ಈ ಕೊಲೆಗೆ ಕಾರಣ ಸಂಚು ಆಗಿರುವಂಥದ್ದು, ಹಲ್ಲೆ ಮಾಡಿರುವಂಥದ್ದು, ಗಲಾಟೆ ಆಗಿರುವಂಥದ್ದು ತಮ್ಮಿಂದಲೇ ಅನ್ನೋದು ಪ್ರಕರಣ ದಾಖಲಾಗಿರುವಂಥದ್ದು ಸರ್.
ಅದು ಡಿಪಾರ್ಟ್ಮೆಂಟ್ ಅವರು ಒಂದು ಸೈಡ್ ಮಾಡ್ತಾ ಇದ್ದಾರೆ ಅಷ್ಟೇ. ನಾವು ನಮ್ಮನೆ ಹತ್ರ ಇದ್ದೀವಿ, ನಮ್ಮನೆ ಹತ್ರ ಯಾರು ಬಂದರು ಅವ್ರು ಬಂದಿರೋದು. ಅಂದರೆ ಗಲಾಟೆ ಅವರು ಮಾಡ್ಲಿಕ್ಕೆ ಬಂದ್ರ, ನಾವು ಅವ್ರ ಮನೆಗಳಿಗೆ ಹೋಗಿ ಗಲಾಟೆ ಆಗಿದೆ. ಅದು ಡಿಪಾರ್ಟ್ಮೆಂಟ್ ಅವ್ರು ತಿಳ್ ತಿಳ್ಕೊಬೇಕಲ್ಲ ಅದನ್ನು. ಹ್ಞೂ
ಸರ್, ನಿನ್ನೆ ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಗಲಾಟೆ ಆಯ್ತು ಎರಡು ಗುಂಪುಗಳ ನಡುವೆ, ತಾವು ಕೂಡ ಪ್ರತ್ಯಕ್ಷವಾಗಿದ್ರಿ. ಸರ್, ಏನಾಯ್ತು ಸರ್, ಯಾಕೆ ಗಲಾಟೆ ಗಲಾಟೆ ಆಯಿತು ಸರ್?
ಬ್ಯಾನರ್ನ ಅವರೆಲ್ಲನ ಹಾಕೊಳ್ಳಿ, ಸಿಟಿ ಎಲ್ಲ ಕಂಪ್ಲೀಟ್ ಬ್ಯಾನರ್ ತುಂಬಿಸ್ಬಿಟ್ಟಿದ್ದಾರೆ. ನಾವು Janardhana reddy ಮನೆ ಕಾಂಪೌಂಡ್ ಒಳಗೆ ಬಂದು, ಫೆನ್ಸಿಂಗ್ ಒಳಗೆ ಬಂದು ಬ್ಯಾನರ್ ಹಾಕಿದ್ದಕ್ಕೆ ತೆಗ್ಸ್ರಿ ಅಂತ ಹೇಳಿದ್ದೀವಿ, ತೆಗ್ಸ್ಬಿಟ್ರು. ಬಟ್ ಆದರೆ ಅವನು Satish Reddy ಅನ್ನೋನು ಒಂದು ಇಪ್ಪತ್ತು ಮಂದಿನ ಹಾಕ್ಕೊಂಡು ಬಂದು, ನಾನು ಇಲ್ಲೇ ಚೇರ್ ಹಾಕ್ಕೊಂಡು ಕುಂದಿರ್ತೀನಿ, ಬ್ಯಾನರ್ ಹಾಕಿರಿ ಅಂತೇಳಿ ಬ್ಯಾನರ್ ನಾಲ್ಕು ಹಾಕ್ಸಿದ. ಒಂದು ಹೋಗಿ ನಾಲ್ಕು ಆಯಿತು, ನಾಲ್ಕು ನಮ್ಮ ಹುಡುಗರು ತೆಗ್ಸಿದ್ರು, ಅದನ್ನು ಕಿತ್ತಾಕಿದ್ರು. ಅದು ಗಲಾಟೆ ಒಬ್ರಿಗೊಬ್ರು ಶುರು ಆಗಿ ಅಲ್ಲಿ ಅಲ್ಲಿವರೆಗೆ ಬಂತದು.
ಅಂದ್ರೆ ಸರ್, ಈಗ ಫಸ್ಟ್ ಗಲಾಟೆ ಆರಂಭ ಮಾಡಿದ್ದು ಯಾರು ಸರ್? ಫೈರಿಂಗ್ ಆಯಿತು ಕೂಡ, ಫೈರಿಂಗ್ ಮಾಡಿದ್ದಾರೆ ಯಾರು ಸರ್ ಅಂತ?
ಫೈರಿಂಗ್ ಅವ್ರ ಕಡೆ ಅವ್ರು ಮಾಡಿದ್ದು ಫಸ್ಟು. ಅವರು ಕಲ್ಲುಗಳು ತೊಗೊಂಬಂದಿದ್ರು, ಪ್ರೀ ಪ್ಲ್ಯಾಂಡ್ ಆಗಿ ಕಲ್ಲುಗಳು ತೊಗೊಂಬಂದು ಖಾರದ ಪುಡಿ ತೊಗೊಂಬಂದು ಅಟ್ಯಾಕ್ ಮಾಡ್ಬೇಕಂತ ನೋಡಿದ್ರು ನಮ್ಮ ಹುಡುಗರನ್ನ. ನಮ್ಮವರು ಅಲ್ಲಿದ್ದ ಕಲ್ಲುಗಳು ಏನು ಬಿದ್ದು ಅಲ್ಲಿ ನಮ್ಮ ಕಲ್ಲು ಅಲ್ಲಿ ಹಾಕಿದ್ದಾರೆ. ಅವಾಗ ಅವನಿಗೆ ಬಿತ್ತಲ್ಲ Satish Reddy, ಆವಾಗ ಫೈರಿಂಗ್ ಸ್ಟಾರ್ಟ್ ಆಯಿತು. ಮಿಸ್ಫೈರ್ ಆಗಿ ಅವರು ಹುಡುಗನೇ ರಾಜಶೇಖರ್ ರೆಡ್ಡಿ ಅಂತ ಕಾರ್ಯ ಕಾಂಗ್ರೆಸ್ ಕಾರ್ಯಕರ್ತನೇ ತೀರ್ಕೊಂಡೋಗಿರೋದು.
ಸರ್, ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ ಸಾವಿಗೆ ನೇರವಾಗಿ Janardhana reddy ಅವರು, Janardhana reddy ಅವರು ಬೆಂಬಲಿಗರು ಅನ್ನೋ ಮಾತನ್ನ ಅವ್ರು ಶಾಸಕ Bharath reddy ಅವರು ಆರೋಪ ಮಾಡ್ತಾ ಇರುವಂಥದ್ದು. ಸರ್, ಅವ್ರ ಬೆಂಬಲಿಗರಿಂದ ಫೈರಿಂಗ್ ಆಯ್ತಾ Janardhana reddy ಅವರ ಬೆಂಬಲಿಗರಿಂದ?
ನೆ ನೆವರ್, ಯಾವತ್ತೂ ಕೂಡ ಫೈರಿಂಗ್ವರೆಗೆ ನಾವು ಹೋಗಲೇ ಇಲ್ಲ. ಅದನ್ನು ತಡಿಯೋಕ್ಕೆ ನೋಡಿದೀವಿ ಅಷ್ಟೇ. ಆಗಲಿ, ಇವರು ಅವರವರೇ ಮಿಸ್ಫೈರ್ ಮಾಡಿಕೊಂಡು ಈಗ ನಿಮಗೆ ಬುಲೆಟ್ನ ಫೊರೆನ್ಸಿಕ್ ಲ್ಯಾಬ್ಗೆ ಕೊಟ್ಟರೆ ಯಾರು ಗನ್ನಿಂದ ಬಂದಿದೆ ಅನ್ನೋದು ಗೊತ್ತಾಗುತ್ತಲ್ಲ, ಅಷ್ಟು ಮಾಡಿದ್ರೆ ಸಾಕು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು.
ಸೊ ಈಗಾಗಲೇ ಬ್ರೂಸ್ಪೇಟೆ ಠಾಣೆಯಲ್ಲಿ ಕೂಡ ತಮ್ಮ ವಿರುದ್ಧ ಮತ್ತು Janardhana reddy ವಿರುದ್ಧ, Sriramulu ವಿರುದ್ಧ ಸೇರಿದಂತೆ ಹನ್ನೊಂದು ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಅಂದರೆ ಇದು ಈ ಕೊಲೆಗೆ ಕಾರಣ ಸಂಚು ಆಗಿರುವಂಥದ್ದು, ಹಲ್ಲೆ ಮಾಡಿರುವಂಥದ್ದು, ಗಲಾಟೆ ಆಗಿರುವಂಥದ್ದು ತಮ್ಮಿಂದಲೇ ಅನ್ನೋದು ಪ್ರಕರಣ ದಾಖಲಾಗಿರುವಂಥದ್ದು ಸರ್.
ಅದು ಡಿಪಾರ್ಟ್ಮೆಂಟ್ ಅವರು ಒಂದು ಸೈಡ್ ಮಾಡ್ತಾ ಇದ್ದಾರೆ ಅಷ್ಟೇ. ನಾವು ನಮ್ಮ ಮನೆ ಹತ್ರ ಇದ್ದೀವಿ, ನಮ್ಮ ಮನೆ ಹತ್ರ ಯಾರು ಬಂದರು ಅವ್ರು ಬಂದಿರೋದು. ಅಂದರೆ ಗಲಾಟೆ ಅವ್ರು ಮಾಡ್ಲಿಕ್ಕೆ ಬಂದ್ರ, ನಾವು ಅವ್ರ ಮನೆಗಳಿಗೆ ಹೋಗಿ ಗಲಾಟೆ ಆಗಿದೆ. ಅದು ಡಿಪಾರ್ಟ್ಮೆಂಟ್ ಅವ್ರು ತಿಳ್ ತಿಳ್ಕೊಬೇಕಲ್ಲ ಅದನ್ನು. ಹ್ಞೂ.